Hello ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಚಿಕ್ಕ ಪ್ರಯತ್ನ ಯೂಟ್ಯೂಬಿಗೆ, ನನ್ನ ಮೊದಲನೇ ವಿಡಿಯೋ. ನಾನಿರೋದು ಫುಜೈರಾದಲ್ಲಿ. ನೋಡಿ, ನಾನು ಇವತ್ತು ಪಾರ್ಕಿಗೆ ಬಂದಿದ್ದೇನೆ. ಇದು Fujairah U A ಇನ ಒಂದು ಸ್ಟೇಟ್ಸ್. ಇದು ಲೇಡೀಸ್ ಪಾರ್ಕ್. ಇಲ್ಲಿ ಲೇಡೀಸಿಗೆ ಮಾತ್ರ ಎಂಟ್ರಿ ಇರೋದು, ಲೇಡೀಸು ಮಕ್ಕಳು ಬರ್ಬೋದು. ಎಷ್ಟು ದೊಡ್ಡ ಪಾರ್ಕ್ ನೋಡಿ. I think ಇದರಲ್ಲಿ ಒಂದು ಎರಡು ರೌಂಡು ನಾವು ನಡೆದಾಡಿದರೆ ನಮ್ಮದು ವಾಕಿಂಗ್ ಫುಲ್ ಕಂಪ್ಲೀಟ್ ಆಗ್ತದೆ. ಅಷ್ಟು ದೊಡ್ಡ ಪಾರ್ಕ್ ಇದು. ಓಕೆ, ಮತ್ತು ಇದರ ಸೈಡ್ ಸೈಡ್ನ ಸೈಡಲ್ಲೆಲ್ಲ ಫುಲ್ಲು ಕಹಿಬೇವಿನ ಮರ. ಎಷ್ಟು ದೊಡ್ಡ ದೊಡ್ಡ ಮರಗಳು ಹಾಕಿದ್ದಾರೆ ಗೊತ್ತುಂಟಾ? ಇಲ್ಲಿ ಪಾರ್ಕ್ನಲ್ಲಿ ಮಾತ್ರ ಅಂತಲ್ಲ, ಇಲ್ಲಿ ರೋಡ್ ಸೈಡಲ್ಲಿ ಕೂಡ ಖಾಲಿ ಕಹಿಬೇವಿನ ಮರಗಳನ್ನೇ ಹಾಕಿರ್ತಾರೆ. ಇಲ್ಲಿ ನೋಡಿ, ಈ ಥರ ಮಕ್ಕಳಿಗೆ ಪಾರ್ಕಲ್ಲಿ ಆಟ ಆಡಲಿಕ್ಕೆ ಮಾಡಿದ್ದಾರೆ. ಇದು ಖಾಲಿ ಇದೊಂದೇ ಅಲ್ಲ, ಫುಲ್ ಒಂದು ಐದಾರು ಉಂಟು ಅಲ್ಲಲ್ಲಿ ಮಾಡಿರ್ತಾರೆ ಇಷ್ಟು ದೊಡ್ಡ ಪಾರ್ಕಲ್ಲಿ. ಇದೊಂದು ಡೇಟ್ಸ್ ಮರ ನೋಡಿ, ಇಲ್ಲಿ ಡೇಟ್ಸ್ ಸೀಸನ್ ಮುಗಿತಾ ಬಂದಿದೆ. ಇದೊಂದು ಮರದಲ್ಲಿ ನನಗೆ ಕಾಣಿಸ್ತು ನೋಡಿ. ಅಲ್ಲಿಂದ ಮತ್ತೆ ನಾವು ಸೀದಾ ಹೊರಟ್ವಿ, ಒಂದು ಮಾಲಿಗೆ ಹೋಗ್ತಾ ಇದ್ದೇವೆ, ಸ್ವಲ್ಪ ಶಾಪಿಂಗ್ ಉಂಟು ಅಂತೇಳಿ. ಇದು ನೋಡಿ ಅಂಡರ್ ಪಾಸ್ ಎಷ್ಟು ಕ್ಲೀನಲ್ಲಿ ಇಟ್ಟಿದ್ದಾರೆ. ಅಂಡರ್ ಪಾಸ್ ಅಂದರೆ ಫುಲ್ಲು ನೀಟ್. ಇಲ್ಲಿ ರೋಡ್ಸ್ಗಳು ಕೂಡ ಅಷ್ಟೇ ಕ್ಲೀನಲ್ಲಿ ಇರ್ತದೆ. ನಮ್ಮ ಯಾವ ರೋಡ್ಸ್ ಇಷ್ಟು ಕ್ಲೀನಲ್ಲಿ ಇದ್ದದ್ದು ನಾನು ನೋಡಲಿಲ್ಲ. ನೀವು ಯಾರಾದರೂ ನೋಡಿದರೆ ಹೇಳಿ ನೋಡುವ, ಯಾವ ರೋಡ್ಸ್ ಇಷ್ಟು ಕ್ಲೀನಲ್ಲಿ ಉಂಟಂತೇಳಿ. ಮತ್ತು ನಾವೀಗ ಹೋದ ಪಾರ್ಕಿಗೆ ಉಂಟಲ್ಲ, ಎಂಟ್ರೆನ್ಸ್ ಫೀಸ್ ಇಲ್ಲ ನಿಮಗೆ. ಅದು ಮೋ ಈವ್ನಿಂಗ್ ಫೋರ್ ತರ್ಟಿಯಿಂದ ನೈಟ್ ತನಕ ಇರ್ತದೆ. ನೆಕ್ಸ್ಟ್ ನಾವು ಬಂದಿದ್ದು ನೆಕ್ಸ್ಟ್ ಹೈಪರ್ ಮಾರ್ಕೆಟಿಗೆ. ನಾನಿಲ್ಲಿ ಬಂದ ತಕ್ಷಣ ಫಸ್ಟ್ ನೋಡಿದ್ದು ನಮ್ಮ ಮೈಸೂರು ಸ್ಯಾಂಡಲ್ ಸೋಪ್ ನೋಡಿ, ಹದಿನೇಳು ದಿರಾಮ್ಸ್. ನೆಕ್ಸ್ಟ್ ಹಾಲಿನ ಸೆಕ್ಷನಿಗೆ ಹೋದ್ವಿ. ಯಾವ ಟೈಪ್ ಆಫ್ ಹಾಲು, ಮೊಸರು, ಮಜ್ಜಿಗೆ, ಫ್ಲೇವರ್ಡ್ ಮೊಸರು, fat milk, low fat milk, ಮಜ್ಜಿಗೆಯಲ್ಲಿ ಎಷ್ಟು ವೆರೈಟೀಸ್ ಆಫ್ ಉಂಟು ಗೊತ್ತುಂಟು ಇಲ್ಲಿ ನೋಡಿ, ಎಷ್ಟು ಥರದ್ದು ಉಂಟು, ಯಾವ್ಯಾವ ವೆರೈಟಿಯಲ್ಲೆಲ್ಲ ಉಂಟು. ಹಾಲುಂಟು, ಮೊಸರುಂಟು, ಮಜ್ಜಿಗೆ ಉಂಟು, ಫ್ಲೇವರ್ಡ್ ಮಜ್ಜಿಗೆ ಉಂಟು. ನೆಕ್ಸ್ಟ್ ತರಕಾರಿ ಸೆಕ್ಷನ್ಗೆ ಬಂದ್ವಿ. ನಮ್ಮ ಹತ್ರ ಇಲ್ಲಿ ಕರಿಬೇವು ಸೊಪ್ಪು ಎಲ್ಲ ಫುಲ್ ಎಕ್ಸ್ಪೆನ್ಸ್, ಎಷ್ಟು ಎಕ್ಸ್ಪೆನ್ಸ್ ಉಂಟು ಕರಿಬೇವು ಸೊಪ್ಪು. ಮತ್ತು ನಮ್ಮ ತೆಂಗಿನಕಾಯಿ, ತೆಂಗಿನಕಾಯಿ ಕೂಡ ಇಲ್ಲಿ ಎಕ್ಸ್ಪೆನ್ಸ್. ಇಲ್ಲಿ ಮಾತ್ರ ಅಷ್ಟು ಟೇಸ್ಟ್ ಬರಲ್ಲ, ಯಾಕಂದರೆ ಫ್ರೀಝರಲ್ಲಿ ಇಡಬೇಕಲ್ವ, ಹಾಗಾಗಿ. ನೆಕ್ಸ್ಟ್ ದೋಸೆ, ದೋಸೆ ಹಿಟ್ಟುಗಳು, ರೆಡಿ ಹಿಟ್ಟುಗಳು ತೊಗೊಂಡೋಗೋದು, ದೋಸೆ ಮಾಡ್ಕೊಳ್ಳೋದು ಅಷ್ಟೇ. ನೆಕ್ಸ್ಟ್ ನಾವು ಬಂದದ್ದು ತರಕಾರಿ ಸೆಕ್ಷನಲ್ಲಿ ಟೊಮೊಟೊ ನೋಡ್ತಾ ಇದ್ದೇವೆ. ನೆಕ್ಸ್ಟ್ ಇಲ್ಲಿ ಸೊಪ್ಪುಗಳು, ಸೊಪ್ಪುಗಳಿಲ್ಲಿ ನಿಮಗೆ ಒಂದು ಸೊಪ್ಪಿಗೆ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕು ರುಪೀಸ್ ಬರ್ತದೆ ನಮ್ಮ ಇಂಡಿಯನ್ ರುಪೀಸ್. ಯಾವ ಸೊಪ್ಪಾದರೂ ತೊಗೊಳ್ಬೋದು. ಇಲ್ಲಿ ಆ ಸೊಪ್ಪಿಗೆ ಬೇರೆ ರೇಟು, ಈ ಸೊಪ್ಪಿಗೆ ಬೇರೆ ರೇಟು ಅಂತೇಳಿ ಎಲ್ಲ ಸೊಪ್ಪಿಗೂ ಸೇಮ್ ರೇಟ್. ಮತ್ತು ಲೆಮನ್, ಲೆಮನ್ ನೋಡಿ ಯಾವ್ಯಾವ ಥರದ್ದು ಲೆಮನ್ ಉಂಟು. ಇಲ್ಲಿ ಮೂರು ಟೈಪ್ ಆಫ್ ಲೆಮನ್ ನೋಡಿದೆ ನಾನಿವತ್ತು. ನೆಕ್ಸ್ಟ್ ನಾವು ಹೋಗೋದು ಬ್ಯಾಗ್ ಸೆಕ್ಷನ್. ಇದೆಲ್ಲ ಪಿಕ್ನಿಕ್ ಬ್ಯಾಗಲ್ಲ, ಇಲ್ಲಿಯ ಮಕ್ಕಳ ಸ್ಕೂಲ್ ಬ್ಯಾಗ್ಗಳು.
ಇನ್ನು ಬೇರೆ ಥರದ್ದು ವೀಡಿಯೋಸ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ಸ್ವಲ್ಪ ನಮ್ಮನ್ನು ಸಪೋರ್ಟ್ ಮಾಡಿ. ಹೀಗೆ ಬೇರೆ ಬೇರೆ ಥರ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತೇನೆ. ಇಲ್ಲಿನ ಲೈಸೆನ್ಸ್ ಬಗ್ಗೆ, ಡ್ರೈವಿಂಗ್ ಲೈಸೆನ್ಸ್ ಬಗ್ಗೆ ಹೇಗೆ ಸಿಸ್ಟಮು, ಹೇಗೆ ತಗೊಳ್ಳೋದು, ಹೇಗೆ ಅದನ್ನು ಮೇಂಟೈನ್ ಮಾಡೋದು. ನಮ್ಮಲ್ಲಿ ಹಾಗೆ ಅಲ್ಲ, ಇಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಸಿಸ್ಟಮ್ಮೇ ಬೇರೆ ಥರ ಉಂಟು. ಅದರದ್ದು ಬಗ್ಗೆ ಬೇಕಾದರೆ ಮಾಡ್ತೇನೆ. ಮತ್ತು ಇಲ್ಲಿನ ಹಾಸ್ಪಿಟಾಲಿಟಿ ಸಿಸ್ಟಮ್ಸ್ ಹೇಗೆ ಉಂಟು ಅಂತೇಳಿ ಅದರ ಬಗ್ಗೆ ವೀಡಿಯೋಸ್ ಬೇಕಾದರೆ ಮಾಡ್ತೇನೆ. ನಿಮ್ಗಳಿಗೆ ಯಾವ ರೀತಿ ಯಾವುದ್ರ ಬಗ್ಗೆ ತಿಳ್ಕೊಳ್ಬೇಕಂತ ಇಂಟ್ರೆಸ್ಟ್ ಉಂಟು ಅಂತ ಹೇಳಿದರೆ ನಾನು ಅದರ ಬಗ್ಗೆ ವೀಡಿಯೋ ಮಾಡ್ತೇನೆ. ಇದು ನನ್ನ ಒಂದು ಚಿಕ್ಕ ಪ್ರಯತ್ನ. ಈ ಪ್ರಯತ್ನಕ್ಕೆ ನೀವೆಲ್ಲ ನನಗೆ ಸಪೋರ್ಟ್ ಮಾಡಬೇಕು, ಪ್ರೋತ್ಸಾಹಿಸಬೇಕು. ನಮ್ಮ ಚಾನಲ್ Nemmadi world ಅಂತ ಈ ಸ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದರೆ ನಂಗೆ ತುಂಬ ಹೆಲ್ಪ್ ಆಗ್ತದೆ. ಇನ್ನು ಬೇರೆ ಬೇರೆ ವೀಡಿಯೋಸ್ ಮಾಡಲಿಕ್ಕೆ ಎನ್ಕರೇಜ್ಮೆಂಟ್ ಸಿಗ್ತದೆ. Thank you, thank you so much. ಎಲ್ಲರಿಗೂ thank you. ನೋಡಿದವರಿಗೆ, ನನ್ನನ್ನು ಸಪೋರ್ಟ್ ಮಾಡುವವರಿಗೆ ಧನ್ಯವಾದಗಳು.